ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನಾನು ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ದು ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ದೇವ್ರ ಮುಂದಿನ ಪಾತ್ರೆ ಹೆಂಗೆ ತಿಕ್ಕೋದತ್ತಂದು ತೋರ್ಸ್ಲಾಕತ್ತೀನಿ ನೋಡಿರಿ, ಯಾವ ಥರ ಸ್ವಚ್ಛ ಇಟ್ಕೋಬೇಕತ್ತಂದ. ನಾನು ದೇವ್ರ ಮುಂದಿನ ಆರತಿ ತಟ್ಟೆ ಐತ್ರಿ, ಸಣ್ಣ ತಟ್ಟೆ ಐತಿ ಇದು. ಇದ್ರ ನಟ್ಟೆಲ್ಲ ಬಿಚ್ಕೊಂಬಂದೀನಿ, ಒಂದೊಂದಾಗೆ ಎಲ್ಲ ನಟ್ ಬಿಚ್ಕೊಂಬಂದೀನಿ ರೀ. ಫಸ್ಟ್ ಇದು ಹಾಕಿ ಎಂಥರ ಇಮ್ ಜೆಲ್ ಹಾಕಿ ಸ್ವಚ್ಛಂಗೆ ತೊಳ್ಕೊಬೇಕ್ರಿ. ಯಾಕಂದ್ರೆ ನಾವು ಎಣ್ಣೆ ಕಟ್ಟಿ ಇರ್ತೈತೆ ನೋಡಿರಿ, ಅದಕ್ಕೆ ಫಸ್ಟ್ ಇಮ್ ಜೆಲ್ ಹಾಕಿ ಸ್ವಚ್ಛಂಗೆ ತೊಳ್ಕೊಳ್ಳೋಣ ರೀ. ಆಮೇಲೆ ಪಿತಾಂಬ್ರಿ ಹಚ್ಚಿ ಒಂದೊಂದೇ ಆರತಿದು ಇವೆಲ್ಲ ತೊಳ್ಕೊಳ್ಳೋಣ ರೀ. ಯಾಕಂದ್ರೆ ಮೊದಲೇ ನಾವು ಪಿತಾಂಬ್ರಿ ಹಚ್ಕೊಂಡ್ರೆ ಅಷ್ಟು ಚೆನ್ನಾಗಿ ಹೊಳೆಯಂಗಿಲ್ಲ. ಫಸ್ಟೇ ನಾವು ಇಮ್ ಜೆಲ್ ಹಾಕಿ ಎಣ್ಣೆ ಕಟ್ಟಿ ಎಲ್ಲ ಹೋಗಿಸಿ ಆಮೇಲೆ ನಾವು ಪಿತಾಂಬ್ರಿ ಹಚ್ಚಿ ತೊಳ್ಕೊಬೇಕ್ರಿ. ಈಗ ನೋಡಿರಿ, ಈ ಥರ ಎಲ್ಲ ತೊಳ್ಕೊಂಬಂದೀನಿ ನೋಡಿರಿ. ನಾನು ಒಂದೊಂದಾಗೆ ತೊಳ್ಕೊಂಬಂದೀನಿ. ಇವು ಒಂದು ಬಟ್ಟೆ ತೊಗೊಂಡು ಸಿಟ್ಕೋಬೇಕ್ರಿ. ಸಿಟ್ಕೊಂಡು ನಾನು ಇವೆಲ್ಲ ಕುಡ್ಸ್ಕೊಳತ್ತೀನಿ ನೋಡಿರಿ. ಒಂದೊಂದಾಗೆ ನೆಟ್ಟ ಬಿಕ್ಕೊಳಕತ್ತೀನಿ. ಆರತಿ ಸಟ್ಟ ಸಣ್ಣದಿತ್ತು, ಅದಕ್ಕೆ ನಾನು ಎಲ್ಲ ತೆಗೆದೆ ತೊಳೆದೀನಿ ರೀ. ಫಸ್ಟ್ ಇಮ್ ಜೆಲ್ ಹಾಕಿ ತೊಳೆದು ಆಮೇಲೆ ಪಿತಾಂಬರಿ ಹಚ್ಚಿ ತೊಳ್ಬೇಕ್ರಿ. ಆಮೇಲೆ ಇದನ್ನ ಹಾಗೆ ಡೈರೆಕ್ಟ ಹಸಿದೆ ಇಡಬಾರ್ದು ರೀ. ಇದನ್ನ ಸ್ವಚ್ಛಂಗೆ ಸೀಟಿ ಒಂದು 5-6 ನಿಮಿಷ ಸೀಟ್ ಇಟ್ಕೊಂಡ್ರೆ ಇವು ಕಲಿ ಬೀಳಂಗಿಲ್ಲ ರೀ. ಈಗ ನೋಡಿರಿ, ಕುಂಕುಮ ಇದು ಹಚ್ಲಾತೀನಿ ನೋಡಿರಿ, ಈ ಥರ ನೋಡಿರಿ ಚಂದ ಆಗೈತಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.